ನಾಳೆ ದಿನಾಂಕ 5/8/2024ರಂದು ಗುಬ್ಬಲಗುಡ್ಡ ಮಠದ ಪೀಠಾಧಿಪತಿಗಳಾದ ಮಾನ್ಯಪ್ರಸ್ವ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳವರ 40ನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಬೃಹತ್ ರಕ್ತದಾನ ಶಿಬಿರ ಹಾಗೂ ವಿವಿಧ BP, sugar, ಮಾರಕ ಕಾಯಿಲೆಗಳಿಂದ ಹೊಂದಿದ್ದ ನೇತ್ರ ಚಿಕಿತ್ಸೆ ಮುಂತಾದವುಗಳನ್ನು ಸ್ಥಳೀಯ KLE ಸಂಸ್ಥೆಯ ಖ್ಯಾತ 80 ವೈದ್ಯರ ತಂಡ ಭಾಗವಹಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಈ ನಮ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಹುಟ್ಟುಹಬ್ಬದ ನಿಮಿತ್ತ ಹಾಗೂ ವಿವಿಧ ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳು ಕೂಡಿಕೊಂಡು ಇಲ್ಲಿನ ಸುತ್ತಮುತ್ತಲಿನ ಘಟಪ್ರಭಾ ನಗರದ ಸುತ್ತಮುತ್ತಲಿನ ಎಲ್ಲ ಒಂದು 20 ಹಳ್ಳಿ ಗ್ರಾಮಗಳ ಜನತೆಗೆ ಹಾಗೂ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಪೂಜ್ಯ ಅಪ್ಪಾಜಿಯವರ ಹುಟ್ಟುಹಬ್ಬದ ನಿಮಿತ್ತ ಈ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಅದರ ಸದುಪಯೋಗನ ಎಲ್ಲರೂ ತೆಗೆದುಕೊಂಡು ಅಪ್ಪಾಜಿಯವರ ಸೇವೆಯಿಂದ ಪುನೀತರಾಗಬೇಕಂತೇಳಿ ತಮ್ಮಲ್ಲಿ ಹಾಗೂ ಅಪ್ಪಾಜಿಯವರು ಅನೇಕ ವರ್ಷಗಳಿಂದ ಇಂಥ ರಕ್ತದಾನ ಶಿಬಿರ, ಅನೇಕ ಸಾರ್ವಜನಿಕ ಕಾರ್ಯಗಳು ಹಾಗೂ ಸಾಮಾಜಿಕ, ಧಾರ್ಮಿಕ ವಿವಿಧ ಕ್ಷೇತ್ರಗಳಲ್ಲಿ ಭಾಗವಹಿಸಿ ಅವರು ಈ ಭಾಗದ ಗೋಕಾಕ್ ತಾಲೂಕಿನ, ಬೆಳಗಾವಿ ಜಿಲ್ಲೆಯ ನಡೆದಾಡೋ ದೇವರಂತ ಖ್ಯಾತಿಯನ್ನು ಹೊಂದಿದಂಥ ನಮ್ಮ ಗುಬ್ಬಲಗುಡ್ಡ ಮಠದ ಶ್ರೀಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ನಾವು ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಗೋಕಾಕ್ ತಾಲೂಕು ಅಧ್ಯಕ್ಷರಾದ ನಾನು ಕೆಂಪಣ್ಣ ಚೌಕಾಶಿ ಹಾಗೂ ಕನ್ನಡ ಪರ ಒಕ್ಕೂಟಗಳ ಉಸ್ತುವಾರಿ ಅಧ್ಯಕ್ಷರಾದ ಅಪ್ಪಾಸಾಬ್ ಮುಲ್ಲಾ ಅವರು ಕೂಡಿಕೊಂಡು ಈ ಜಂಟಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳವರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀವಿ.